ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ಕ್ಷಣವಾಗಲಿ ದಿನವಾಗಲಿ ಯುಗವಾಗಲಿ ನಾ ಕಾಯುವೆ.
ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನಿನ್ನೆ ಮೊನ್ನೆ ಎರಡು ಮೂರು ದಿನ ಒಂದು ಒಂದು ಹುಡುಗಿ ತುಂಬ ವೈರಲ್ ಆಗಿದ್ದಾರೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಅಂತ ಶ್ರೇಯ ಘೋಷಾಲ್ ಹಾಡಿರುವಂಥ ಹಾಡನ್ನು ಹಾಡಿ ಒಂದು ಅವ್ರದ್ದೇ ಆದಂಥ ಶೈಲಿಯಲ್ಲಿ ಹಾಡಿ ಅವರು ಫೇಮಸ್ ಆಗಿದ್ದಾರೆ. ಈಗ ಆ ಹಾಡು ಮುಗಿತಿದ್ದಾಗೇ ಇನ್ನೊಂದು ಹಾಡು ಕೂಡ ಹಾಡಿದ್ದಾರೆ. ಅದು ಯಾವುದು ಅಂತ ನೋಡೋಣ ಬನ್ನಿ, ಸರಿನಾ? ಇದು ಪುನೀತ್ ರಾಜ್ಕುಮಾರ್ ಅವರಂತ ನೀನೇ ನೀನೇ ನನಗೆಲ್ಲ ನೀನೇ ಈ ಹಾಡನ್ನು ಮತ್ತೆ ಅವ್ರದ್ದೇ ಆದಂಥ ಶೈಲಿಲಿ ಆ ಹಾಡು ಹಾಡಿದ್ದಾರೆ. ಈ ಹಾಡು ಆ ಹಾಡು ಫೇಮಸ್ ಆಗಿದೆ ಅಂದ ತಕ್ಷಣ ಈ ಹಾಡು ಫೇಮಸ್ ಆಗುತ್ತೆ ಅಂತಲ್ಲ, ಏನೋ ಅದೊಂದು ಫಸ್ಟಿನ ಹಾಡೋ ಒಂದು ಶೈಲಿ ಜನರಿಗೆ ಒಂಥರ ಡಿಫ್ರೆನ್ಸ್ ಅನಿಸ್ಬಿಟ್ಟು ಒಂಥರ ಕಾಮಿಡಿ ಅನಿಸ್ಬಿಟ್ಟು ಅದು ಫೇಮಸ್ ಆಯಿತು. ಈ ಹಾಡು ಫೇಮಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹಾಡ್ದವ್ರಂತೂ ಫೇಮಸ್ ಆಗೇ ಆಗ್ತಾರೆ. ಯಾಕಂದರೆ ಎಲ್ಲ ಕಡೆ ಇವಾಗ ಅವ್ರದ್ದೇ ಟ್ರೋಲ್ಗಳು ಅವ್ರದ್ದೇ ಇಮಿಟೇಟ್ ಮಾಡ್ತಾ ಇದ್ದಾರೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ. ಯಾವ ಥರ ಅಂದರೆ ಹೂವಿನ ಬಾಣದಂತೆ ಅಂದರೆ ಈ ಈ ಥರ ಶೈಲೀಲಿ ಇಮಿಟೇಟ್ ಮಾಡ್ತಾ ಇದ್ದಾರೆ, ಕಾಮಿಡಿ ಮಾಡ್ತಾ ಇದ್ದಾರೆ. ಯಾವುದೇ ಸ್ಕೂಲಲ್ಲಿ ಕಾಲೇಜ್ನಲ್ಲಿ ಎಲ್ಲರೂ ನಿಂತ್ಕೊಂಡು ಬಿಟ್ಟು ಅವ್ರದ್ದೇ ಥರ ಹಾಡ್ತಾ ಇದ್ದಾರೆ. ಓಕೆ, ಅವರು ಸೆಕೆಂಡ್ ವಿಡಿಯೋ ಕೂಡ ನೋಡ್ಕೊಂಡು.
ಕ್ಷಣವಾಗಲಿ ದಿನವಾಗಲಿ ಯುಗವಾಗಲಿ ನಾ ಕಾಯುವೆ. ಕಲ್ಲಾಗಲಿ ಮುಳ್ಳಾಗಲಿ ನಿನ್ನ ಬದುಕಲಿ ಬೆಳಕಾಗುವೆ. ಏನೇ ಆಗಲಿ ಪ್ರಾಣ ಹೋಗಲಿ ನನಗೆ ನೀನೆ ಬೇಕು. ನಿನ್ನ ನಿನ್ನ ಈ ಪ್ರೀತಿಯ ಕಂಡು ಲೋಕ ಮೆಚ್ಚಬೇಕು. ನೀನೇ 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 ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ, ನೀನು ಇರದ ಮೇಲೆ.